Hi friends, welcome back to my channel Sai Aari work Embriedoryಗೆ ಸ್ವಾಗತ ಸುಸ್ವಾಗತ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ. ಬ್ಯಾಕಿಗೆ ಈ ಡಿಸೈನಿಗೆ ಯಾವ ಥರ ಶೇಪ್ ಬಂದಿದೆ ನೋಡಿ, ತುಂಬ ಟ್ರೆಂಡಿಂಗ್ ಆಗಿರೋ ಶೇಪ್ ಇದು. ಈ ಶೇಪ್ಗೆ ತುಂಬ ಡಿಸೈನ್ಸ್ ಹಾಕ್ಕೊಡಿ ಅಂತೇಳಿ ಕೇಳ್ತಾರೆ, ಬಟ್ ರೇರ್ ಈ ಥರ ಶೇಪ್ ಬರೋದು. ನೋಡಿ ಯಾವ ಥರ ಬಂದಿದೆ ಅಂತ, ಸ್ಮಾಲ್ ಸ್ಮಾಲ್ ಆಗಿ ಪಿಕಾಕು, ಅದರಲ್ಲೂ ಗ್ರೀನ್ ಕಲರ್ ಬ್ಲೌಸಲ್ಲಿ ಪಿಂಕ್ ಕಲರ್ ಥ್ರೆಡ್ ಅಂತೂ ತುಂಬ ಲುಕ್ ಕಾಣಿಸ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ ಡಿಸೈನು, ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗಿದೆ ಕಲರ್ ಕೂಡ. ಸ್ಮಾಲ್ ಒಂದೊಂದು ಪಿಕಾಕು ಫ್ಲವರು ಚೆನ್ನಾಗಿ ಬಂದಿದೆ ಅಲ್ಲ, ಶೇಪು ಚೆನ್ನಾಗಿ ಬಂದಿದೆ, ನೀಟಾಗಿದೆ ಡಿಸೈನ್ ಮಾತ್ರ. ಫ್ರೆಂಡ್ಸ್, ಬ್ಯಾಕಿಗೆ ಈ ಥರ ಎರಡು ಸ್ಮಾಲ್ ಫ್ಲವರ್ ಹಾಕಿರ್ತೇವೆ ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ. ಇದು ಟ್ಯಾಗ್ ಮಾಡೋಕ್ಕಂತ ಹಾಕಿರ್ತೀವಿ. ಆ ಟ್ಯಾಗ್ ಹೇಗೆ ಮಾಡಬೇಕು, ಯಾವ್ದು ರೀತಿ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಿಮಗೆ ತೋರಿಸಿ ವಿಡಿಯೋ ಶೇರ್ ಮಾಡ್ತೀನಿ. ಫ್ರಂಟ್ ಕೂಡ ಸೇಮ್ ಬ್ಯಾಕ್ ಯಾವ ಥರ ಬಂದಿದೆಯೋ ಅದೇ ಥರ ಫ್ರಂಟ್ ಬಂದಿದೆ. ಸ್ಲೀವಿಗೆ ನೋಡಿ, ಬಾರ್ಡ್ರಿಗೆ ಈ ಥರ ನನಗೆ ಎಡ್ಜ್ ಡಿಸೈನ್ ಬೇಕಂತ, ಸ್ಲೀವ್ ಬಾರ್ಡ್ರ್ ಲೈನ್ ಡಿಸೈನ್ ಬೇಕಂತ ಸೇಮ್ ಅದೇ ಹೇಳಿದರು. ಸೆಂಟ್ರಿಗೆ ಎರಡು ಪಿಕಾಕು, ಲೀಫು, ಫ್ಲವರ್ಸು, ಸ್ಲೀವ್ ಎಲ್ಲ ಫುಲ್ ಫ್ಲವರ್ಸ್ ಹಾಕಿದ್ದೀವಿ ನೋಡಿ. ಅವ್ರು ನನಗೆ ಜಾಸ್ತಿ ಫ್ಲವರ್ಸ್ ಹಾಕ್ಕೊಡಿ ಅಂತ ಹೇಳಿದರು. ಚೆನ್ನಾಗಿ ಕಾಣಿಸ್ತಾ ಇದೆ ಇಲ್ಲ ಫ್ಲವರು, ಪಿಂಕ್ ಕಲರಲ್ಲಿ ಎಷ್ಟು ಹೈಲೈಟಾಗಿ ಕಾಣಿಸ್ತಾ ಇದೆ ನೋಡಿ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ. ಸ್ಟಿಚಿಂಗ್ ಆದಮೇಲಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಸ್ಟಿಚಿಂಗ್ ಮಾಡಿದಾಗ ನಾನು ನಿಮಗೆ ಖಂಡಿತ ಬ್ಲೌಸ್ ಅದು ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನಿಮಗೆ ಶೇರ್ ಮಾಡ್ತೀನಿ ವಿಡಿಯೋನ. ಈ ಸ್ಟಿಚಿಂಗ್ ಅವರೇ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಬ್ಲೌಸ್ ಡಿಸೈನ್ ಹೊಸ ಹೊಸ ವಿಡಿಯೋಗಳ ಜೊತೆ ಸಿಗ್ತೀನಿ. Take care, bye bye.